ಎಂಕಲ್ನ ಪೂರ ಕಷ್ಟ ತೂದು ನಿಕಲ್ ಅಂಚ ಮಲ್ತಾರ್. ಮಲ್ತಿನೆಟ್ ಎಂಕಲೆಗ್ ಒಂಜಿ ಬತ್ತುದು ಪೂರ ಮುಲ್ಪ ಮಲ್ತ್ ಕೊರಿಯೆರ್. ಅಂಚನೆ ಮುಲ್ಪ ಇತ್ತೆ ಬತ್ತ್ ಎಂಕಲೆಗ್ ಕೆಲವು ಜನ ಮಾತ ದುಡ್ಡು ಮಾತ ಕೊರಿಯೆರ್. ಇತ್ತೆಲ ಇಡೆಗ್ ಇತ್ತೆ ಬತ್ತಿತ್ತೆರ್, ಇತ್ತೆ ಬತ್ತ್ ಪೋಯಿನತೆ ಮುಲ್ಪರ್ದ್ ಧರ್ಮಸ್ಥಳ ಇಂಗ್ಲೀಷ್ ಮೀಡಿಯಂ ದಕ್ಲೆಗೆ.
ಇಲ್ಲು ಪೂರ ಗಟ್ಟಿ ಆತುಂಡು, ಇಲ್ಲು ಬಾರಿ ಸೋಕಾತುಂಡು. ಜರ್ಜಿ ಪಂಡುದು ಎಂಕ್ಲೆಗ್ ಅವು ಪೂರ ಕಟ್ಟಾದ್ ಕೊರ್ನ ಇಲ್ಲು.
ಎಂಕಲೆಗ್ ಪಂಚಾಯತಿ ಲೆಕ್ಕೊಡು ಜಡ್ಜಿ ಬತ್ತಿನ ಲೆಕ್ಕೊಡು ಪತ್ತಾರಗ್ ಕೋಲು ಮೂಜಿ ಜನಕ್ ಮೂಜಿ ಕೋಲು ಕೊರಿಯೆರ್. ಬೊಕ್ಕ ಎಂಕಲ್ನ ಅಪ್ಪೆ ಕುಲ್ಲುದು ಇತ್ತಿನಾರೆಗ್ ಒಂಜಿ ವೀಲ್ ಒಂಜಿ ವೀಲ್ ಚೇರ್ ಕೊರಿಯೆರ್. ವೀಲ್ ಚೇರ್ ಪಾರ ಬಂಗ ಆಪುಂಡು ಪಂಡ್ದ್ ಪಂಚಾಯತಿದಾರ್ ಒಂಜಿ ಉಲಾಯಿರ್ದ್ ಪಿದಾಯಿ ಬರ್ರಾಗ್ ಒಂಜಿ ಸಾದಿ ಮಲ್ತ್ ಕೊರಿಯೆರ್. ಕೊರಿಯೆರ್. ಬೊಕ್ಕ ಎನ್ನ ಅಪ್ಪೆನೆಲ್ಲ ಗಟ್ಟಿ ಮಲ್ತೆರ್, ಎನ್ನ ಇಲ್ಲುಲ ಗಟ್ಟಿ ಮಲ್ತೆರ್. ಕರ್ಬ ಪಾಡ್ದು ಮಾಡು ಮಲ್ತ್ ಕೊರಿಯೆರ್.
ವರದಿ ಮಲ್ತಿ ಬುಕ್ಕ ನಿಕ್ಲ ಅಕೌಂಟ್ ಕೊಂತ ದುಡ್ಡು ಮಿನಿ ಬೈದನ?
ದುಂಬು ಒಂಜಿ ಕೋಟಿದ ಒಂಜಿ 10,000 ಕೊರ್ತೇರು, ಕೈಕೆ ಕೊನತ್ ಕೊರಿಯೆರ್. ಬೊಕ್ಕ ಎಂಕಲ್ನ ದುಂಬುದ ಎಂಡ ಸ್ವಲ್ಪ ಅಂದೆಕ್ ಒಂಜಿ 20,000 ದುಡ್ಡು ಮಂತ ಇಂಚ ಕೇಂದ್ ಪೂರ ತೂದು ಐಕ್ ದುಡ್ಡು ಪಾಡ್ದಿತ್ತೇರು. ಐನ್ ಎಂಕಲ ದೆತ್ತ.
ಬಹಳ ಖುಷಿಯಿಂದ ಇವತ್ತು ನಾವು ನಿಮ್ಮ ಮುಂದೆ ಬಂದಿರೋದು. ಕೆಲವೊಂದು ವರದಿಗಳು ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸದ್ದು ಮಾಡುತ್ತೆ ಅನ್ನುವಂಥದ್ದಕ್ಕೆ ಒಂದು ವರದಿ ಇದು ಉದಾಹರಣೆ. ನಾವೀಗ ಇರುವಂತಹದ್ದು ಧರ್ಮಸ್ಥಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಾರ್ಯದಲ್ಲಿ. ಇಲ್ಲಿ ಕಮಲ ಅವರ ಮನೆ, ಎರಡು ಮನೆಗಳು, ಒಂದು ಕಮಲ ಅವ್ರದ್ದು, ಒಂದು ತುಂಗಪ್ಪ ಅವ್ರದ್ದು. ಅವರ ಮಕ್ಕಳಿಗೆ 3 ಜನಕ್ಕೆ ಅಂಧತ್ವ ಇದೆ, ಬಹಳ ಕಷ್ಟದಲ್ಲಿದ್ದಾರೆ. ಅವರ ಮನೆ ನೋಡಲಿಕ್ಕೆ ಆಗೋದಿಲ್ಲ, ಅಷ್ಟರ ಮಟ್ಟಿಗೆ ಕಷ್ಟ ಇದೆ. ಈ ಮಳೆಗಾಲಕ್ಕಿಂತ ಮುಂಚಿತವಾಗಿ ಏನಾದರೂ ಒಂದು ಮಾಡಬೇಕು ಅನ್ನುವಂಥ ಕಾರಣಕ್ಕಾಗಿ ನಾವು ವರದಿಯನ್ನು ಮಾಡಿದ್ವಿ. ಆ ಮನೆಯನ್ನು ತೋರಿಸ್ತಾ ಇದ್ದೀವಿ. ಒಂದು ಮನೆಯನ್ನು ನಾವು ಈಗಾಗಲೇ ನಿಮಗೆ ತೋರಿಸ್ತೀವಿ. ಅದು ಬಹಳ ಅಚ್ಚುಕಟ್ಟಾಗಿ ಅದನ್ನು ರೆಡಿ ಮಾಡಿ ಕೊಟ್ಟಿದ್ದಾರೆ ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯ ನೇತೃತ್ವದಲ್ಲಿ. ನಮ್ಮ ವರದಿಯನ್ನು ನೋಡಿ ನ್ಯಾಯಾಧೀಶರು ಕೂಡ ಇಲ್ಲಿಗೆ ಬಂದಿದ್ದರು. ಆ ನ್ಯಾಯಾಧೀಶರು ಬಂದು ಒಂದಷ್ಟು ಮನವಿಯನ್ನು ಮಾಡಿದರು. ನೋಡಿ, ಈ ಮನೆಯನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿದ್ದಾರೆ. ಬಹಳ ವಿಶೇಷವಾಗಿ ಆಸ್ತಿಯನ್ನು ವಹಿಸಿ ನಿರ್ಮಾಣ ಮಾಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾಕಂತಂದರೆ ಅದಕ್ಕೆ ಎಲ್ಲ ಕಬ್ಬಿಣದ ರೀಪು ಇವುಗಳನ್ನೆಲ್ಲ ಹಾಕಿ, ಶೀಟ್ ಹಾಕಿ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಒಂದು ರೀತಿಯಲ್ಲಿ ಭಯ ಇಲ್ಲದ ರೀತಿಯಲ್ಲಿ, ಸದ್ಯಕ್ಕೆ ಪೋಡಿಗೆಜ್ಜಿ ಅನ್ನುವಂತಹ ರೀತಿಯಲ್ಲಿ ಅದನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅಂದರೆ ಮಾಡು ಹೋಗ್ತಾ ಉಂಟು, ಮಾಡು ಬೀಳುವಂಥ ಅಂದಾಜುಂಟು, ಈ ಎಲ್ಲ ಅಂದಾಜಿತ್ತು, ಹೀಗಿತ್ತು. ಹೀಗಿದ್ದದ್ದನ್ನು ಬದುಕು ಸ್ವಲ್ಪ ಬದಲಾವಣೆ ಮಾಡಿದ್ದಾರೆ ಅನ್ನುವಂಥ ಖುಷಿ ಇದೆ ನಮಗೂ ಕೂಡ. ಅದರ ಬಗ್ಗೆ ನಾವು ಫಸ್ಟ್ ಕಮಲ ಕಡವಾತೆರ್ಗ ಒಂದೇ ಇಂಚ ಆತಂದ್ರೆ
ಒಂದು ಎಡ್ಡೆ ಆತಂಡು, ಎಡ್ಡೆ ಆತಂಡು.
ಸೋಕಾತಂದ್ರೆ ದಾಲ ಪೋಡಿಗೆ ಉಂಟೈತೆ ಮಾಡ್ದ?
ಸೋಕ. ಇಜ್ಜಿ ಇಜ್ಜಿ. ಹೌದಲ್ಲ, ಇಜ್ಜಿ.
ಜಡ್ಜ್ ಬತ್ತೇರು, ಪೂರ ತುಯ್ಯರು?
ಅಂದು.
ಏರ್ ಮಲ್ತ್ಕೊರ್ನಿ?
ಅಕಲ್ನ ಗುರ್ತು ಇಜ್ಜಿ ಎಂಕ್.
ಗುರ್ತ ಇಜ್ಜಿ ಮಾಲ್ತು ಕೊರ್ನಾಕಲ್ನ.
ಹಾಂ.
ಗ್ರಾಮ ಪಂಚಾಯತ್ ಅಕ್ಲು ಬತ್ತಿತ್ತೀರಾ?
ಸುಧಾಕರನ್ನು ಬತ್ತೀರತ.
ಬಸ್ಸೇರತ?
ಬತ್ತೀರು.
ಬತ್ತೇರು. ದಾದಾನ್ ಪರಣ್ಣ?
ಓ.
ದಾದಾನ್ ಪರ?
ಎಂಕಲ್ನ ಪೂರ ಕಷ್ಟ ತೂದು ನಿಕಲ್ ಅಂಚ ಮಲ್ತಾರು. ಮಲ್ತಿನೆಟ್ ಎಂಕಲೆಗ್ ಒಂಜಿ ಬತ್ತುದು ಪೂರ ಮುಲ್ಪ ಮಲ್ತ್ ಕೊರಿಯೆರ್. ಅಂಚನೆ ಮುಲ್ಪ ಇತ್ತೆ ಬತ್ತ್ ಎಂಕಲೆಗ್ ಕೆಲವು ಜನ ಮಾತ ದುಡ್ಡು ಮಾತ ಕೊರಿಯೆರ್. ಇತ್ತೆಲ ಇಡೆಗ್ ಇತ್ತೆ ಬತ್ತಿತ್ತೆರ್. ಇತ್ತೆ ಬತ್ತ್ ಪೋಯಿನತೆ ಮುಲ್ಪರ್ದ್. ಧರ್ಮಸ್ಥಳ ಇಂಗ್ಲೀಷ್ ಮೀಡಿಯಂ ದಕ್ಲಿಗೆ ಬತ್ತುದು ಮುಲ್ಪ ಪಜೆಲ ಎಂಕಲೆಗ್ ದುಡ್ಡುಲ ಇತ್ತೆ ಕೊರ್ದು ಪೋಯೆರ್. ಮಂಜಲ್ಲ ಕೊರಿಯೆರ್. ಅಂಚ ದುಂಬುಲ ಒಂಜಿ ಸರ್ತಿ ಬತ್ತ್ ಅಕುಲು ಕೊರ್ದಿತ್ತೆರ್. ಅಂಚ ನನಲ ಇತ್ತೆ ಎಂಕಲೆಗ್ ಇತ್ತೆ ಒಂಜಿ ಎಡ್ಡೆ ಮಲ್ತ್ ಪಾಡೊಡು ಪಂದ್ ಕೇನೊನ ನಿಕಲ್ಡ.
ಓಕೆ, ಸಹಾಯ ಆತಂಡು.
ಅಂದ್, ಸಹಾಯ ಆತುಂಡು.
ಸಹಾಯ ಆತಂಡು. ಇತ್ತೆ ರಡ್ಡ್ ಇಲ್ಲಗ್ಲ ಮಾಡಂತ ಗಟ್ಟಿ ಮಲ್ತೇರು.
ಮಾಡು ಗಟ್ಟಿ ಮಲ್ತೇರು. ಪಂಡ ನನ ಇಂಕ್ ಸಮಸ್ಯೆ ಇಂಚಿನ ಪಂಡ ಪೂರ ಎಂಕಲೆಗ್ ಕೆಲವು ಕೊರ್ಪುನಕುಲು ಪೂರ ಪರಿಹಾರ ಕೊರಿಯೆರು. ಕಣ್ಣು ಜನ ಜನಕಲೆಗ್ ಪೂರ ಸಾದಿ ಮಲ್ತ್ ಕೊರಿಯೆರು.
ಇತ್ತೆ ದಾಯ್ತ ಮಾತ ಕೊಡ್ತೇರು?
ಎಂಕಲೆಗ್ ಕೊರ್ನ ಪಂಡ ಪೊಲೀಸ್ ದಾಕಲ ರಡ್ಡ್ ಸರ್ತಿ ಧರ್ಮಸ್ಥಳ, ಒಂದೇ ಧರ್ಮಸ್ಥಳ ಪೊಲೀಸ್ ದಾಕಲು ರಡ್ಡ್ ಸರ್ತಿ ಅರಿಕೊಣತು ಪಾಡಿಯೆರ್ ಇಡೆಗ್. ಐಡ್ದ್ ಬೊಕ್ಕ ಸೊಸೈಟಿ ಬ್ಯಾಂಕ್ ದಾಕಲು ಒರ ಅರಿಕೊಣತು ಪಾಡಿಯೆರ್ ಇಡೆಗ್. ಬೊಕ್ಕ ಎಂಕಲೆಗ್ ಪಂಚಾಯತಿ ಲೆಕ್ಕೊಡು ಜಡ್ಜಿ ಬತ್ತಿನ ಲೆಕ್ಕೊಡು ಪತ್ತಾರಗ್ ಕೋಲು ಮೂಜಿ ಜನಕ್ ಮೂಜಿ ಕೋಲು ಕೊರಿಯೆರ್. ಬೊಕ್ಕ ಎಂಕಲ್ನ ಅಪ್ಪೆ ಕುಲ್ಲುದು ಇತ್ತಿನಾರೆಗ್ ಒಂಜಿ ವೀಲ್ ಒಂಜಿ ವೀಲ್ ಚೇರ್ ಕೊರಿಯೆರ್. ವೀಲ್ ಚೇರ್ ಪಾರ ಬಂಗ ಆಪುಂಡು ಪಂಡ್ದ್ ಪಂಚಾಯತಿದಾರ್ ಒಂಜಿ ಉಲಾಯಿಡ್ದ್ ಪಿದಾಯಿ ಬರ್ರಾಗ್ ಒಂಜಿ ಸಾದಿ ಮಲ್ತ್ ಕೊರಿಯೆರ್. ಹಾಂ, ಕೊರಿಯೆರ್. ಬೊಕ್ಕ ಎನ್ನ ಅಪ್ಪೆನೆಲ್ಲ ಗಟ್ಟಿ ಮಲ್ತೆರ್, ಎನ್ನ ಇಲ್ಲುಲ ಗಟ್ಟಿ ಮಲ್ತೆರ್. ಕರ್ಬ ಪಾಡ್ದು ಮಾಡು ಮಲ್ತ್ ಕೊರಿಯೆರ್.
ವರದಿ ಮಲ್ತಿ ಬುಕ್ಕ ನಿಕ್ಲ ಅಕೌಂಟ್ ಅಂತ ದುಡ್ಡು ಮಿನಿ ಬೈದಂಡ?
ದುಂಬು ಒಂಜಿ ಕೋಟಿದ ಒಂಜಿ 10,000 ಕೊರ್ತೇರು, ಕೈಕೆ ಕೊನತ್ ಕೊರಿಯೆರ್. ಬೊಕ್ಕ ಎಂಕಲ್ನ ದುಂಬುದ ಎಂಡ ಸ್ವಲ್ಪ ಅಂದೆಕ್ ಒಂಜಿ 20,000 ದುಡ್ಡು ಮಂತ ಇಂಚ ಕೇಂದ್ ಪೂರ ತೂದು ಐಕ್ ದುಡ್ಡು ಪಾಡ್ದಿತ್ತೇರು. ಐನ್ ಎಂಕಲ ದೆತ್ತ.
ಇಲ್ಲು ಪೂರ ಗಟ್ಟಿ ಆತುಂಡು. ಇಲ್ಲು ಬಾರಿ ಸೋಕು ಆತುಂಡು. ಜರ್ಜಿ ಪಂಡುದು ಎಂಕ್ಲೆಗ್ ಅವು ಪೂರ ಕಟ್ಟಾದ್ ಕೊರ್ನ ಇಲ್ಲು.
ಎಸ್, ಇದು ನೋಡಿ ಮೇಲ್ಭಾಗ ನಿಮಗೆ ತೋರಿಸ್ತಿದ್ದೀವಿ ಯಾವ ರೀತಿಯಾಗಿ ಮಾಡಿದ್ದಾರೆ ಅನ್ನುವಂಥದ್ದು. ಮತ್ತು ಇಲ್ಲಿ ಕಮಲಕ್ಕಗೆ ಬರಲಿಕ್ಕೆ ಇದೊಂದು ಮೆಟ್ಲನ್ನು ಮಾಡಿಕೊಟ್ಟದ್ದು ಭಾಳ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಇನ್ನು ಅವರಿಗೊಂದು ಬಾಗಿಲಾಗಬೇಕು ಅನ್ನುವಂಥ ಬೇಡಿಕೆಗಳಿದ್ದಾವೆ, ಅದನ್ನು ಕೂಡ ಯಾರಾದರೂ ದಾನಿಗಳು ಈಡೇರಿಸ್ಬೋದು. ಹಾಗೆ ಅವರು ಬಂದು ಈಡೇರಿಸಿಕೊಟ್ರೆ ಒಳ್ಳೆಯದು ಅನ್ನುವಂಥದ್ದನ್ನು ಹೇಳ್ತೇವೆ. ಒಳಭಾಗಕ್ಕೆ ಹೋಗೋದಾದರೆ ನೋಡಿ, ನೀಟಾಗಿ ಎಲ್ಲವೂ ಕೂಡ ಮಾಡಿ ಇಟ್ಟಿದ್ದಾರೆ. ನೋಡಿ ಹೇಗಿತ್ತು ಮುಂಚೆ ಅನ್ನುವಂಥದ್ದು ನಾವು ನಿಮಗೆ ತೋರಿಸ್ತೀವಿ. ಹೇಗಿತ್ತು ಮುಂಚೆ, ಈಗ ಹೇಗಿದೆ ಅನ್ನುವಂಥದ್ದು ಕೂಡ ನೀವು ನೋಡ್ತಾ ಇದ್ರಿ. ಭಾಳ ನೀಟಾಗಿ ಮಾಡಿ ಕೊಟ್ಟಿದ್ದಾರೆ. ಬಹಳ ಖುಷಿ ಏನು ಅಂತಂದರೆ ಇಂತಹದ್ದೊಂದು ವರದಿಗೆ ಈ ರೀತಿಯಾದಂಥ ಸ್ಪಂದನೆ ಸಿಕ್ಕಿರುವಂಥದ್ದು ನ್ಯಾಯಾಲಯದಿಂದ ಇರ್ಬೋದು, ಅಥವಾ ಆಡಳಿತ ನಡೆಸುವಂತಹ ಪಂಚಾಯತಿಯಿಂದ ಇರ್ಬೋದು, ಎಲ್ಲರಿಂದಲೂ ಕೂಡ ನೀಟಾದಂತಹ ಒಂದು ವ್ಯವಸ್ಥೆಗಳಾಗಿವೆ. ಈ ವ್ಯವಸ್ಥೆಗಳಾಗಿರೋದಕ್ಕೆ ನಮಗೆ ಬಹಳ ಖುಷಿ ಇದೆ. ನೋಡಿ ಎಷ್ಟು ನೀಟಾಗಿ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ ಅನ್ನುವಂಥ ಖುಷಿ ನಮ್ಮ ಹತ್ರ ಇದೆ. ಜೊತೆಗೆ ಇಂತಹದೊಂದು ಕೆಲಸವನ್ನು ಮಾಡಿರೋದಕ್ಕೆ ಎಲ್ಲರಿಗೂ ಕೂಡ ವಿಶೇಷವಾದಂತಹ ಧನ್ಯವಾದಗಳನ್ನು ನಾವು ಕೂಡ ಅರ್ಪಿಸ್ತಾ ಇದ್ದೇವೆ. ಅದರ ಜೊತೆಗೆ ತುಂಗಪ್ಪ ಅವರ ಮನೆ ಹೇಗಿದೆ ಅನ್ನುವಂಥದ್ದನ್ನು ಒಮ್ಮೆ ನೋಡಿ, ಯಾಕೆಂತಂದರೆ ಅವರ ಮನೆಯನ್ನು ಕೂಡ ಬಹಳಷ್ಟು ಇಂಪ್ರೂವೈಸ್ ಮಾಡಿದ್ದಾರೆ. ಆ ಮನೆಯ ದೃಶ್ಯಗಳನ್ನು ಕೂಡ ತಾವು ನೋಡ್ಬೋದು. ಎಸ್, ಇದು ನಮಗೆ ಒಂದು ಸಂಭ್ರಮದ ಕ್ಷಣ, ಅದರ ಜೊತೆಗೆ ಒಂದು ಸಾರ್ಥಕ ಕ್ಷಣ ಅಂತ ಹೇಳ್ಬೋದು. ಯಾಕೆಂತಂದರೆ ಈ ಮನೆಯ ಸದಸ್ಯರಲ್ಲಿ ಒಂದು ಖುಷಿ ಇದೆ, ನನ್ನ ಮನೆ ಸ್ವಲ್ಪ ಗಟ್ಟಿಯಾಗಿದೆ, ನನ್ನ ಮನೆಯ ಮಾಡನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಯಾರು ಮಾಡಿದ್ದಾರೆ ಯಾರು ಮಾಡಲಿಲ್ಲ ಅಷ್ಟೊಂದು ಅರಿವಿಲ್ಲ ಅವರಿಗೆ, ಆದರೆ ನಿರ್ಮಾಣ ಮಾಡಿದವರಿಗೆ ಧನ್ಯವಾದ, ಬಂದಂಥ ಜಡ್ಜಿಗೆ ಧನ್ಯವಾದ ಅಂತ ಹೇಳ್ತಿದ್ದಾರೆ. ನಮಗೊಂದು ಸಾರ್ಥಕ ಕ್ಷಣ ಏನು ಅಂತಂದರೆ, ಮೊಟ್ಟ ಮೊದಲನೇದ ಬಾರಿಗೆ ಒಂದು ಮಾಧ್ಯಮವಾಗಿ ಜಗತ್ತಿಗೆ ಇವರ ಪರಿಸ್ಥಿತಿಯನ್ನು ತಿಳಿಸಿದ್ದು ಸುದ್ದಿ ಬಿಡುಗಡೆ, ಪರಿಸ್ಥಿತಿಯನ್ನು ಜನರಿಗೆ ಗೊತ್ತಾಗುವಂತೆ ಮಾಡಿದ್ದು ಸುದ್ದಿ ನ್ಯೂಸ್ ಬೆಳ್ತಂಗಡಿ. ಆದ್ದರಿಂದ ನಮ್ಮ ವರದಿ ಫಲಶ್ರುತಿಯಾಗಿದೆ ಅನ್ನುವಂಥದ್ದನ್ನು ಹೇಳ್ತಾ, ಇವರಿಗೆ ಮುಂದೆಯೂ ಕೂಡ, ಅಂದರೆ ಇವರಿಗೆ ಒಮ್ಮೆ ನೆರವನ್ನು ನೀಡಿದರೆ ಸಾಕಾಗ್ಲಿಕ್ಕಿಲ್ಲ. ಯಾಕೆಂತಂದರೆ ಎಲ್ಲರಿಗೂ ಕೂಡ ಅಂಧತ್ವ ಕಾಡ್ತಾ ಇದೆ ಅವರಿಗೆ, ಅವರು ವೃದ್ಧರು. ಇವರಿಗೆ ಒಂದಷ್ಟು ನೆರವು ನೀಡುವಂಥವ್ರು ಯಾರಾದರೂ ಇದ್ದಲ್ಲಿ ಮುಂದಿನ ಕೆಲ ತಿಂಗಳುಗಳ ನಂತರ ಬಂದು ನೆರವನ್ನು ನೀಡಬಹುದು. ಇವರ ವಿಳಾಸವನ್ನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ. ಧರ್ಮಸ್ಥಳ ಗ್ರಾಮದ ನಾರ್ಯದ ಪಕ್ಕದಲ್ಲೇ ಒಂದು ಅಂಗಡಿ ಇದೆ. ನಾರ್ಯದ ಅಂಗಡಿಯ ಪಕ್ಕದಲ್ಲಿರುವಂಥ ತುಂಗಪ್ಪ ಅವರ ಮನೆ ಅಥವಾ ಕಮಲಮ್ಮನವರ ಮನೆಯಲ್ಲಿ ನಾವೀಗ ಇರುವಂತಹದ್ದು. ಈ ಮನೆಗೆ ಬಂದು ತಾವು ಯಾರಾದರೂ ಸಹಾಯ ಮಾಡೋರಿದ್ದರೆ ಸಹಾಯ ಮಾಡ್ಬೋದು. ಇದು ಸುದ್ದಿ ವರದಿ ಫಲಶ್ರುತಿಯಾದಂತಹ ವಿಶೇಷ ವರದಿ. ನಿಶಾನ್ ಬಂಗೇರ ನಾರ್ಯ ಮತ್ತು ರಂಜನ್ ನೆರಿಯ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಧರ್ಮಸ್ಥಳ.
Chetana's beauty lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ.
ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, ಕಂಕನಾಡಿ ಗೇಟ್ ಬಿಲ್ಡಿಂಗ್, ಕಂಕನಾಡಿ ಬೈಪಾಸ್ ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com, web www.cblounge.com.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.